ಮೈಸೂರು ಇಡೀ ಪ್ರಪಂಚದ ಅದ್ಭುತವಾದ ನಗರಗಳಲ್ಲಿ ಒಂದು. ಹೊರನೋಟಕ್ಕೆ ಏನು ಕಾಣಿಸ್ತದೋ ಮೈಸೂರು, ಅದರ ಅಂತರಾಳ ಸೌಂದರ್ಯ ಅದಕ್ಕಿಂತ ದೊಡ್ಡದು. ಒಂದು ನಗರವನ್ನು ಹೊರಗಷ್ಟೇ ನೋಡಿ ಈ ನಗರದ ಯೋಗ್ಯತೆ ಎಷ್ಟು, ಘನತೆ ಎಷ್ಟು ಅಂತ ತೀರ್ಮಾನ ಮಾಡುವುದಕ್ಕಿಂತ ಅದರ ಅಂತರಂಗದ ಸೌಂದರ್ಯ ನೋಡಬೇಕು. ಮೈಸೂರಿಗೆ ಆ ಥರದ ಒಂದು ಅಂತರಂಗ ಸೌಂದರ್ಯ ಇದೆ. ಈ ಅಂತರಂಗ ಸೌಂದರ್ಯ ಹೇಗೆ ಪ್ರಕಟವಾಗುತ್ತೆ ಅಂದರೆ, ಅದು ಅದ್ಭುತವಾದ ಕವಿಗಳನ್ನು, ಕಲೆಗಾರರನ್ನು, ಜ್ಞಾನಿಗಳನ್ನು, ಸಂತರನ್ನು, ಅವರೆಲ್ಲರನ್ನು ಹುಟ್ಟಿಸಿಕೊಳ್ತಾ ಅದು ಪ್ರಕಟಿಸುತ್ತೆ. ನಮ್ಮೆಲ್ಲರ ನಂಬಿಕೆ, ಸಂತರು, ಜ್ಞಾನಿಗಳು, ಕವಿಗಳು, ಕಲೆಗಾರರು, ದಾರ್ಶನಿಕರು ಇವರೆಲ್ಲರೂ ಅಕಸ್ಮಾತಾಗಿ ಎಲ್ಲೆಲ್ಲೋ ಹಂಗಂಗೆ ಹುಟ್ಟುಬಿಡೋದಿಲ್ಲ. ಒಂದು ನಾಡಿಗೆ, ಒಂದು ಪ್ರದೇಶಕ್ಕೆ, ಒಂದು ಭಾಷೆಗೆ, ಒಂದು ಸಮುದಾಯಕ್ಕೆ ಅಂಥವರನ್ನು ಹುಟ್ಟಿಸಿಕೊಳ್ಳುವ ಚೈತನ್ಯ ಇದ್ದರೆ ಅಲ್ಲಿ ದೊಡ್ಡವರು ಹುಟ್ಟುತ್ತಾರೆ. ಅಂಥವ್ರನ್ನ ಹುಟ್ಟಿಸ್ಕೋಬೇಕದು. ಪುಣ್ಯವಶಾತ್ ನಾವು ಬದುಕ್ತಿರುವಂಥ ಮೈಸೂರಿಗೆ ಅಂಥವರನ್ನು ಹುಟ್ಟಿಸಿಕೊಳ್ಳುವ ಮತ್ತು ಅಂಥವರನ್ನು ಬೆಳೆಸಿಕೊಳ್ಳುವಂಥ ಒಂದು ಆಂತರಂಗಿಕವಾದ ಅದ್ಭುತವಾದ ಶಕ್ತಿ ಇದೆ. ನಾನು ಯಾಕೆ ಈ ಮಾತುಗಳನ್ನ ಹೇಳ್ತಿದ್ದೇನೆ ಅಂತ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೀನಿ. ಪ್ರಕಾಶ್ ಚಿಕ್ಕಪಾಳ್ಯ, ಅನುವಂಶೀಯವಾಗಿ ಕಲೆ ಬರುತ್ತೆ ಅಂತ ನಮಗೊಂದು ನಂಬಿಕೆ ಇದೆ. ಅರುಣ್ ಯೋಗಿರಾಜ್ ಅವರಲ್ಲಿದ್ದಾರೆ, ಅವ್ರಿಗೆ ಅನುವಂಶೀಯವಾಗಿ ಬಂದದ್ದು. ಪ್ರಕಾಶನಿಗೆ ಈ ಕಲಾ ಸರಸ್ವತಿ ಒಲಿದದ್ದು ಹೇಗೆ ಅನ್ನೋದು ಒಂದು ಬಹಳ ದೊಡ್ಡ ವಿಸ್ಮಯ. ಸೃಷ್ಟಿಯಲ್ಲಿ ಯಾವಾಗಲೂ ಒಂದೊಂದು ಸಲ ಯಾರ್ಯಾರಿಗೋ ಹೀಗಾಗ್ಬಿಡುತ್ತೆ. ಇದಕ್ಕೆಲ್ಲ ಕಾರ್ಯಕಾರಣ ಸಂಬಂಧ ಇರೋದಿಲ್ಲ, ಅಥವಾ ನಮ್ಮಂಥವ್ರಿಗೆ ಗೊತ್ತಾಗೋದಿಲ್ಲ. ಅದು ಸ್ಕೂಲಿಂಗ್ ಕೂಡ ಸರಿಯಾಗಿ ಆಗದೇ ಇದ್ದಂಥ ರಾಜ್ಕುಮಾರ್ ನಾವು ಯಾರೂ ಮಾತಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅಷ್ಟು ಅದ್ಭುತವಾದ ಕನ್ನಡ ಮಾತಾಡ್ತಾರೆ. ಮಾತ್ರ ಅಲ್ಲ, ಕನ್ನಡದ ಲಯ ಸೌಂದರ್ಯವನ್ನು ಹಿಡಿದು ಮಾತಾಡ್ತಾರೆ, ಕನ್ನಡದ ಸಂಸ್ಕೃತಿಯನ್ನು ಹಿಡಿದು ಮಾತಾಡ್ತಾರೆ, ಕನ್ನಡಕ್ಕಿರುವ ಘನತೆಯನ್ನು ಹಿಡಿದು ಮಾತಾಡ್ತಾರೆ. ಆದರೆ ಅವ್ರು ಸ್ಕೂಲ್ಗಳಲ್ಲೂ ಓದಿಲ್ಲ, ಕಾಲೇಜುಗಳಲ್ಲೂ ಓದಿಲ್ಲ. ಇದು ಶಾಲಾ ಕಾಲೇಜು ವಿದ್ಯಾಭ್ಯಾಸಕ್ಕಿರುವಂಥ ಒಂದು ಬಹಳ ದೊಡ್ಡ ಸೋಜಿಗ. ತನಗೆ ಸಾಧ್ಯವಾಗದ್ದು ಹೊರಗಿನ ಯಾರಿಗೋ ಸಾಧ್ಯ ಆಗಿದೆ ಅನ್ನೋದು. ನಾನು ಇಲ್ಲಿ ಯಾವುದೋ ಒಂದು ಲೇಖನದಲ್ಲಿ ಅದನ್ನು ಬರೆದಿದ್ದೇನೆ. SP Balasubrahmanyam ಒಂದ್ಸಲ ಈ ಮಾತನ್ನು ನನಗೆ ಹೇಳಿದರು.
45,000 ಹಾಡು ಹಾಡಿದ್ದೀರಲ್ಲ ಸರ್ ತಾವು, 45,000 ಹಾಡು ಹಾಡಿದ್ದೀರಿ, ಅದೆಷ್ಟು 18 19 ಭಾಷೆಯಲ್ಲಿ, ಎಂಥ ಪುಣ್ಯಾತ್ಮರು ನೀವು ಅಂತ ಯಾರೋ ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಆವಾಗ ನಾನೇನು ಅನ್ಕೋತೀನಿ ಗೊತ್ತಾ, ನಾನೆಂಥ ಪುಣ್ಯವಂತರಿ, ನಾನೆಂಥ ಧನ್ಯ. ಆ ಸರಸ್ವತಿ ತಾನು ಹರಿದಾಡುವುದಕ್ಕೆ ನನ್ನಂಥ ಒಬ್ಬ ಪಾಮರನ ಕಂಠವನ್ನು ಆಯ್ಕೆ ಮಾಡಿಕೊಂಡಲ್ಲ, ನಾನೆಂಥ ಧನ್ಯ ಅಂತ ಯೋಚನೆ ಮಾಡ್ತೀನಿ ಅಂತ. ಎಂಥ ದೊಡ್ಡ ಮಾತಲ್ವಾ ಅದು. ದೊಡ್ಡ ಕಲಾವಿದನಿಗೆ ಹೀಗೆ ವಿನೀತನಾಗದೆ ಬೇರೆ ದಾರಿನೇ ಇಲ್ಲ. s janaki ಅವರಿಗೆ ಸ್ಕೂಲಿಂಗ್ ಆಗಿಲ್ಲ, ಅವರು ಶಾಲೆಗೆ ಸರಿಯಾಗಿ ಹೋಗಿಲ್ಲ, 5 6 7 8 ಕ್ಲಾಸು ಅವ್ರು ಓದಿದ್ದು. ಆದರೆ ಈ ಕಂಠದಲ್ಲಿ ಇಂಥದೊಂದು ಮಾಧುರ್ಯ, ಇಂಥದೊಂದು ಅದ್ಭುತ ಸಾಧ್ಯ ಇದೆ ಅಂತ ಎಷ್ಟೋ ಜನ ನಂಬೋದಕ್ಕಾಗೋದಿಲ್ಲ. 50 ವರ್ಷಗಳ ಅರ್ಧ ಶತಮಾನಗಳ ಕಾಲ 56,000 ಹಾಡುಗಳನ್ನು ಹಾಡಿದಂಥ ಸೋಜಿಗ ಅದು.